ಚಂದನ್ ಶೆಟ್ಟಿ ಮೀಟ್ ಆದ ಮರುದಿನವೇ ನಿವ್ವಿ ಲುಕ್ ಚೇಂಜ್ ಮಾಡಿಕೊಂಡಿದ್ದಾರೆ. ನಿವೇದಿತಾ ಗೌಡ ಮಸ್ತ್ ಫೋಟೋಸ್ ಇಲ್ಲಿದೆ. ಪರಸ್ಪರ ಒಪ್ಪಿಗೆ ಮೇರೆಗೆ ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ವಿಚ್ಛೇದನ ಪಡೆಯುವ ಮೂಲಕ ತಮ್ಮ 4 ವರ್ಷಗಳ ದಾಂಪತ್ಯಕ್ಕೆ ಅಂತ್ಯ ಹಾಡಿದ್ರು. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಈಗಾಗಲೇ ಡಿವೋರ್ಸ್ ಪಡೆದುಕೊಂಡು 9 ತಿಂಗಳುಗಳ ಬಳಿಕ ಮತ್ತೆ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಈ ಜೋಡಿ ಮುದ್ದು ರಾಕ್ಷಸಿ ಸಿನಿಮಾ ಶೂಟಿಂಗ್ಗಾಗಿ ಒಟ್ಟಿಗೆ ಕಾಣಿಸಿಕೊಂಡಿತ್ತು. ಸ್ಯಾಂಡಲ್ವುಡ್ನ ರ್ಯಾಪರ್ ಚಂದನ್ ಶೆಟ್ಟಿ ಲುಕ್ ಬದಲಿಸಿದ್ದಾರೆ. ಗಡ್ಡ ಮತ್ತು ಮೀಸೆ ತೆಗೆದಿದ್ದಾರೆ. ಆದರೆ ಚೂರೇ ಚೂರು ಗಡ್ಡ ಬಿಟ್ಟು ಬೇರೆ ರೀತಿ ಕಾಣಿಸುತ್ತಿದ್ದಾರೆ. ಮುದ್ದು ರಾಕ್ಷಸಿ ಶೂಟಿಂಗ್ ವೇಳೆ ಸಖತ್ ಮಸ್ತ್ ಲುಕ್ನಲ್ಲಿ ಕಂಡಿದ್ರು ಚಂದನ್ ಶೆಟ್ಟಿ. ಇದೀಗ ನಿವೇದಿತಾ ಅವರು ಏಕಾಏಕಿ ಲುಕ್ ಚೇಂಜ್ ಮಾಡಿದ್ದಾರೆ. ಕೂದಲು ಕಟ್ ಮಾಡಿಸಿಕೊಂಡಿರುವ ಫೋಟೋವನ್ನ ಶೇರ್ ಮಾಡಿದ್ದಾರೆ. ಅದು ಅಲ್ಲದೆ ಸಖತ್ತಾಗಿ ಸ್ಟೈಲಿಶ್ ಆಗಿ ರೀಲ್ಸ್ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ನಿನ್ನೆಯಷ್ಟೇ ಚಂದನ್ ಶೆಟ್ಟಿ ಯಾಕೆ ಇಷ್ಟ ಎನ್ನೋದನ್ನ ನಿವೇದಿತಾ ಅವರು ರಿವೀಲ್ ಮಾಡಿದ್ದು, ಅವರ ಲುಕ್ಗೆ ಬಿದ್ದಿದ್ದು ನಾನು ಎಂದು ಹೇಳಿಕೊಂಡಿದ್ದಾರೆ. ಇನ್ನು 4 ವರ್ಷ ಒಳ್ಳೆಯ ಬಾಂಧವ್ಯದಲ್ಲಿ ಇದ್ದೆವು. ನಿಜಕ್ಕೂ ಬೇಸರವಾಗುತ್ತದೆ. ಪ್ರಾಜೆಕ್ಟ್ ಯಾವುದೇ ಇರಲಿ ಮುಗಿಯುವಾಗ ಬೇಸರವಾಗುತ್ತದೆ. ಇನ್ನು ನಾವಿಬ್ಬರು ತುಂಬಾ ಯೋಚನೆ ಮಾಡಿಯೇ ಈ ನಿರ್ಧಾರಕ್ಕೆ ಬಂದಿದ್ದು. ಇಬ್ಬರಿಗೂ ಸಾಧನೆ ಮಾಡಬೇಕು ಎನ್ನುವ ಮನಸ್ಸಿದೆ. ಪರ್ಸನಲ್, ಪ್ರೊಫೆಷನಲ್ ಎರಡನ್ನ ಒಟ್ಟಿಗೆ ತರೋದು ಒಳ್ಳೆಯದಲ್ಲ ಅಂತ ಚಂದನ್ ಶೆಟ್ಟಿ ಶೇರ್ ಮಾಡಿದ್ರು. ಇನ್ನು ಪರಸ್ಪರ ಒಪ್ಪಿಗೆ ಮೇರೆಗೆ ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ವಿಚ್ಛೇದನ ಪಡೆಯುವ ಮೂಲಕ ತಮ್ಮ 4 ವರ್ಷಗಳ ದಾಂಪತ್ಯಕ್ಕೆ ಅಂತ್ಯ ಹಾಡಿದ್ದು, ಡಿವೋರ್ಸ್ ಬಳಿಕ ಸೋಷಿಯಲ್ ಮೀಡಿಯಾದಿಂದ ಕೆಲಕಾಲ ದೂರ ಉಳಿದಿದ್ದ ನಿವೇದಿತಾ ಗೌಡ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಕಲರ್ಸ್ ಕನ್ನಡ ಚಾನೆಲ್ನಲ್ಲಿ ಪ್ರಸಾರವಾಗುವ ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಶೋನಲ್ಲಿ ನಿವೇದಿತಾ ಕಾಣಿಸಿಕೊಳ್ತಿದ್ರು. ತಮ್ಮ ಸ್ಟೈಲ್ ಹಾಗೂ ಕಾಮಿಡಿ ಪಂಚ್ ಮೂಲಕ ಪ್ರೇಕ್ಷಕರಿಗೆ ನಿವೇದಿತಾ ಗೌಡ ಕಿಕ್ ಕೊಡ್ತಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಮನರಂಜನೆ ಕೊಡ್ತಿದ್ದ ನಿವೇದಿತಾ ಗೌಡ ತಮ್ಮ ಮುಗ್ಧ ಮಾತುಗಳಿಂದ ಅನೇಕರ ಮನಗೆದ್ದಿದ್ದಾರೆ. ಹಾಗೆ ಅನೇಕ ಬಾರಿ ಟ್ರೋಲ್ಗಳಿಗೂ ಕೂಡ ಒಳಗಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ವಿಡಿಯೋ ಫೋಟೋಗಳನ್ನು ಹಂಚಿಕೊಳ್ತಾರೆ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಮತ್ತೆ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಡಿವೋರ್ಸ್ ಪಡೆದುಕೊಂಡು 9 ತಿಂಗಳುಗಳು ಆಗಿವೆ. ಈ ಜೋಡಿ ಮುದ್ದು ರಾಕ್ಷಸಿ ಸಿನಿಮಾ ಶೂಟಿಂಗ್ಗಾಗಿ ಒಟ್ಟಿಗೆ ಕಾಣಿಸಿಕೊಂಡಿದ್ದು, ಇದೀಗ ಮಾಧ್ಯಮದ ಮುಂದೆ ಮತ್ತೆ ಒಂದಾಗುವ ಸಾಧ್ಯತೆ ಇದೆಯಾ ಎನ್ನುವ ಪ್ರಶ್ನೆಗೆ ನಿವೇದಿತಾ ಖಡಕ್ ಉತ್ತರ ಕೂಡ ಕೊಟ್ಟಿದ್ದಾರೆ.